ಅಲ್ಲ, ನೀವು ಹಿಂಗೆ ಮಾಡ್ಬಿಟ್ರಲ್ಲ, ನನಗೆ ಬಂದ್ಬಿಟ್ಟು ಇದ್ದಕ್ಕಿದ್ದಂಗೆ ಗುದ್ಬಿಟ್ರಲ್ಲ, ನೋಡಿ ನನ್ನ ಕೈ ಹೆಂಗಾಗಿದದು.
ನಿಜವಾಗ್ಲೂ ನಾನು ಇದನ್ನ ಬೇಕು ಅಂತ ಬಂದಿಲ್ಲ, ಏನೋ ಗೊತ್ತಾಗದೆ ಮಾಡ್ಬಿಟ್ಟೆ. ಏನೋ ಬೇಜಾರು ಮಾಡ್ಕೊಬೇಡಿ, ಬನ್ನಿ ಆಸ್ಪತ್ರೆ ಕರ್ಕೊಯ್ತೀನಿ.
ಬೇಡ ಕತೆ ಬಿಡಿ, ಆಸ್ಪತ್ರೆನೂ ಬೇಡ ಏನು ಬೇಡ.
ದಯವಿಟ್ಟು ಬೇಜಾರಂತೂ ಮಾಡ್ಕೊಳಕ್ ಹೋಗ್ಬೇಡಿ ನೀವು.
ಸರಿ ಕತಿಲ್ಲ ಬಿಡಿ, ನಾನು ಯಾಕೆ ಬೇಜಾರು ಮಾಡ್ಕೊಳ್ಳೋಣ, ಏನು ಬೇಕು ಅಂತ ಮಾಡಿದ್ದೀರಾ ನೀವು?
ಸರಿ ಬನ್ನಿ, ಆಸ್ಪತ್ರೆಗಾರು ಕರ್ಕೊಬೈತೀನಿ ನಿಮ್ಮನ್ನ. ಅಲ್ಲ ಹಿಂಗೆ ಕೈನೂ ಗಾಯ ಮಾಡಿ ಕೂರ್ಸೀನಿ, ಹಿಂಗಾದ್ರೆ ಹಿಂಗೆ ಬನ್ನಿ ಆಸ್ಪತ್ರೆ ಕರ್ಕೊಬೈತೀನಿ.
ಇಲ್ಲ ಕದು ಹೋಗಿ, ನಮ್ಮ ಅವ್ವ ಮನೇಲಿ ಸುಮಾರು ಹೊತ್ತಾಯ್ತು, ನಮ್ಮ ಅವ್ವ ಇನ್ನೂ ಬಂದಿಲ್ಲ ಅಂತ ಹುಡುಕ್ತಿರ್ತಾಳೆ. ಇಲ್ಲ ಬೇಡ ಹೋಗಿ.
ಇಲ್ಲ ಇಲ್ಲ, ನಾನು ಮಾಡಿರೋ ತಪ್ಪು ನಾನೇ ಸರಿ ಮಾಡ್ಕೊತೀನಿ, ಬನ್ನಿ. ಕರ್ಕೊ ಆಸ್ಪತ್ರೆ ಕರ್ಕೊಬಿಟ್ಟು ನಿಮ್ಮ ಮನೆಯಲ್ಲಿ ಹೇಳಿ ಬಿಟ್ಬಿಡ್ತೀನಿ ನಾನೇ ಜಲ್ದಿ.
ಇಲ್ಲ ಕದ್ ಬಿಡಿ, ಆಸ್ಪತ್ರೆನೂ ಬೇಡ ಏನೂ ಬೇಡ ಕತೆ.
ಸರಿ, ದಯವಿಟ್ಟು ಬೇಜಾರಂತೂ ಮಾಡ್ಕೋಬೇಡಿ, ಏನು ನೋಡ್ದಾನೆ ಮಾಡ್ಬಿಟ್ಟಿದ್ದು.
ಎಲ್ಲ ಗುದ್ದಿಸೋದು ಗುದ್ದಿಸ್ಬಿಟ್ಟು ನೀವು ಬೇಜಾರು ಮಾಡ್ಕೋಬೇಡಿ ಅಂತಿದ್ದೀರಲ್ಲ, ಇದು ಹೆಂಗೆ? ಹುಸಿಯ ಮುಂದೆ ನೋಡ್ಕೊಂಡು ಮಾಡ್ಕೊಂಡು ನೀವು ಗಾಡಿ ಓಡಿಸಿ. ಅಲ್ಲ, ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡಬೇಕಾಯ್ತು? ಒಂದು ಚೂರು ಆಗೋದಕ್ಕೇನೋ ಸರಿ ಆಯಿತು, ಜಾಸ್ತಿ ಆಗ್ಬಿಟ್ಟಿದ್ರೆ ಚೆನ್ನಾಗಿ ಮಾಡ್ತಿದ್ದೀರಿ ಒಳ್ಳೆಯ. ಸುಮ್ಮನೆ ನಾನು ನಾನು ರೋಡ್ ಮೇಲೆ ಹೋಯ್ತಾ ಕೂತೀನಿ, ಗುದ್ದಿಸೋದು ಗುದ್ದಿಸ್ಬಿಟ್ಟು ನೀವು ಈಗ ತಪ್ಪಾಯ್ತು ಅಂತ ಸಮಯ ಬೇರೆ ಕೇಳ್ತಾ ಇದ್ದೀರಿ. ಒಂಚೂರು ಹೆಚ್ಚು ಕಡಿಮೆ ಆಗ್ಬಿಟ್ಟಿದ್ರೆ ಯಾರನ್ನೂ ಕೇಳಬೇಕಾಯ್ತು ಆಗ.
ಸರಿ ಬಿಡಿ, ಈಗ ಏನೂ ಆಗಿಲ್ವಲ್ಲ, ಈಗ ಅದಕ್ಕೆ ಬೇಜಾರು ಮಾಡ್ಕೊಂಡಿರಿ. ಸರಿ ಬಿಡಿ.
ಹಂಗಂತಲ್ಲ ಬೇಜಾರು ಅಂತಲ್ಲ, ನೀವು ಹಿಂಗೆ ಮಾಡ್ಬಿಟ್ರಲ್ಲ ಅಂತ. ಸರಿ ಕತ್ ಬಿಡಿ, ಸಿಕ್ಕಿಲ್ಲ ಇನ್ನೇನು ಮಾಡೋಕ್ಕಾಗದು.
ಥೂ, ಎಂಥ ಕೆಲಸ ಮಾಡ್ಬಿಟ್ಟೆ ನಾನು ಇವತ್ತು. ಸರಿಯಾಗೆ ಬರ್ತಿದ್ನಲ್ಲ, ಸರಿಯಾಗಿ ಗಾಡಿ ಓಡಿಸ್ಕೊ ಬರ್ತಿದ್ನಲ್ಲ, ಯಾಕೆ ಯಾವತ್ತು ಹಿಂಗೆ ಮಾಡ್ತಿಲ್ಲ ನಾನು, ಇವತ್ತು ಹಿಂಗೆ ಮಾಡ್ಬಿಟ್ನಲ್ಲ. ಥೂ, ಹೆಂಗೋ ಇವತ್ತು ನಾನು ಹಣೆ ಬರೋ ಚೆನ್ನಾಗಿತ್ತು, ಇಲ್ಲಿ ಹೆಚ್ಚು ಹೆಚ್ಚು ಕಡಿಮೆ ಮಾಡ್ಬಿಟ್ಟಿದ್ರೆ ಏನು ಮಾಡೋದು? ಇಲ್ಲ ಬೇರೆಯವ್ರು ಯಾರು ಗುದ್ದಿಸ್ಬಿಟ್ಟು ಅವ್ರ ಜಗ್ಗಿಗ್ಳು ಬಂದ್ಬಿಟ್ಟಿದ್ರೆ ಏನು ಮಾಡೋದು? ಸದ್ಯ ಅವ್ರು ಹೊಟ್ಟೋಗಿದ್ಕೇನೋ ಸರಿ ಆಯ್ತು ಕಣಪ್ಪ, ಇಲ್ಲ ಮಾತ್ರ ಭಾರಿ ಕಷ್ಟ ಬಿಡೋದು.
ಜಯ ಎತ್ತೋಗೋಗ್ಬಿಟ್ಲು, ಇಷ್ಟೊತ್ತಾದ್ರೂ ಇನ್ನೂ ಬಂದೇ ಇಲ್ವಲ್ಲ, ಕಳಿಸ್ಬಾರ್ದಾಗಿತ್ತು ಅವಳನ್ನ. ಎತ್ತಿಗೆ ತಗೊಂಟೋದ್ಲ ಏನೋ ಕಣೆ, ಒಬ್ಬನೇ ಕಳಿಸಿದ್ದಿಲ್ಲ, ಇವತ್ತು ಕಳಿಸ್ಬಿಟ್ಟೆ. ಥೂ, ಎಲ್ಲಿಗೆ ಹೋದ್ಲ ಕಣ್ಣಲ್ಲ, ನಾನು ಜಲ್ದಿ ಬರ್ದೇ ಬಿಟ್ಬಿಟ್ಟು. ಅವ್ವ ಓ ಬತ್ತಾವಳೆ. ಜಯ ಜಯ ಏನಾಯ್ತು? ಏನಕ್ಕೆ ಬಂದಿದ್ದಿ? ಎಲ್ಲ ಸಾಮಾನು ಕಣವ, ಸಾಮಾನು ತಗೊಬರ್ಕು ಹೋಯ್ತಿದ್ನಲ್ಲ, ಯಾವನೋ ಕಣ ಬಂದು ಗುದ್ಬಿಟ್ಟ ಕಣವ. ಏನ ಕೂಟ್ರಲ್ಲಿ ಗುದ್ಬಿಟ್ಟ? ಯಾವ ನನ್ನ ಮಕ್ಕಳು ಕಿತ್ತೋದ್ ನನ್ನ ಮಗ ನನ್ನ ಮಗಳಿಗೆ ಗುದ್ಬಿಟ್ಟ ಕಣಲ್ಲ. ಅಲ್ಲ ಸರಿಯಾಗಿ ಒಂದು ನಾಲ್ಕು ಜನ ಸೇರಿಸ್ಬಿಟ್ಟು ಸರಿಯಾಗಿ ಉಗ್ಸುವೆ ಮಕ್ಕಳು ಮಂಗಳಾರತಿ ಮಾಡ್ಸುವೆ. ಎಲ್ಲಾನು ನಡಿ ಹೋಗಿ ಅವ್ನಿಗೆ ಸರಿಯಾಗಿ ಆಚಾರ ಬಿಡ್ಸ್ಬಿಟ್ಟು ಬರ್ತೀನಿ. ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗಿದ್ರೆ ಏನು ಕತೆ ಏನು ಎತ್ತ ಹೆಂಗ್ ಗುದ್ದು ಸುಟ್ಟೋಗವನೇ ನೋಡು. ದಗವನ್ ಹಾಟ್ಕಳ ಅವ್ನು ಹೇಗ್ತಿಗ್ ಬೆಂಕಿ ಹಾಕ. ಏನಾಗಿದೆ ಅವನಿಗೆ ಮೊಳ್ಳಾಗ್ರ ಓದ್ಕೊಂಡು ಹೋಗೋರೋಗ ಓದ್ಕೊಂಡು ಹೋಗ್ಲಿ ತಕೋ ಅವನ್ನ, ಓದ್ಕೊಂಡು ಹೋಗಿ ಮನ್ಗಿಸ್ತಿ. ಅಲ್ಲ ಹೆಂಗ್ ಗುದ್ದು ಸುಟ್ಟೋಗವನೇ ನನ್ನ ಮಗಳು ಕೈಯ. ಅಯ್ಯೋ ಥು, ಅವ್ನು ಹೇಗ್ತಿಗ್ ಬೆಂಕಿ ಹಾಕ. ಅಲ್ಲ ಒಂದು ಫೋನ್ ಮಾಡಕ್ಕಿಲ್ವ ನೀನು? ಬಂದಿ ಅವ್ನಿಗೆ ಸರಿಯಾಗಿ ಆಚಾರ ಮುಡ್ಸೋನಲ್ಲ, ನಾನು ತಾಳು ಬಂದಿಲ್ವಲ್ಲ ನನ್ನ ಮಗಳು ಬಂದಿಲ್ವಲ್ಲ ಅಂತ ನಾನು ಅನ್ಕೊಂಡಿವ್ನಿ, ಹಿಂಗೆ ಮಾಡಿ ಕೂರ್ಸನಲ್ಲ. ಅಯ್ಯೋ ಥರದ್ ನನ್ನ ಹಾಟ್ಕಳ್ಳೆ ಬೇವರ್ಸಿ ನನ್ನ ಮಗನೇ, ಏನು ಆಗಿರೋದು ಅವನಿಗೆ ರೋಗ? ಅಲ್ಲ ನೀನು ಉಗ್ಗಿವೆ ಸರಿಯಾಗಿ. ಏನು ಅನ್ನಿಲ್ಲ ಕಣವ. ನೀನೊಂದು ದೊಡ್ಡ ಮಂಗಿ, ಮಂಗಿಗೆ ತಕೋ ನೀನು, ಹುಟ್ಟು ಮಂಗಿ ಕತೆ ನೀನು. ಏನು ಹೊನ್ನಿಲ್ವಂತೆ ಏನು ಅಂತ ಯಾಕೆ ಏನಾಯ್ತು? ಅದೇ ನೋಡಿ ಆಸ್ಪತ್ರೆಗೆ ಹೋಗದ ಸಿಕ್ಕಿಲ್ಲ ಬಿಡು, ಒಂಚೂರು ಮಾತ್ರ ಹೆಂಗೆ ಗುಳಿಕೊಳ್ಳೋದು ಅಷ್ಟೇ. ನಾನು ಹಾಗೆ ಕರೆದು ಬಿಟ್ಟಿದ್ರೆ ಏತವು ಅದೇ ಕಣವಲ್ಲಿ ತಿರಿಕತ್ತೀವಲ್ಲ ಅಂಗಡಿಗೆ ಹೋಗಕ್ಕೆ ಮೂಲೆ. ಅಲ್ಲ ಅಲ್ಲಿ ಹುಷಾರಾಗಿ ಹೋಗೋನಿಲ್ವ ನೀನ?
ಥು, ಕಳಿಸ್ಬಾರ್ದಾಗಿತ್ತು ನಿನ್ನ. ಕಳಿಸ್ಬಿಟ್ಟು ಯಾವ ತಪ್ಪು ಮಾಡ್ಕೊಂಡೆ ನಾನು? ನೀನು ಹೋದ್ಮೇಲೆ ಒಂದು ಮಾತ್ರೆ ಕೊಡ್ಕೊಂಡು ಮನಿಕೊಂಡು ಎದ್ದು ಈಗ ಬಂದೀವ್ನಿ, ಇನ್ನೂ ನೀನು ಅಲ್ಲೇ ಬಂದಿಲ್ವಲ್ಲ ಅಂತ ನಾನು ಯೋಚನೆ ಮಾಡಿದ್ರೆ ಹಿಂಗೆ ಕೆಲಸ ಮಾಡ್ಕೊ ಕೂತಿದ್ಯಲ್ಲ ನೀನು. ಬಾ ಆಸ್ಪತ್ರೆ ಹೋಗೋದ, ಏನಾರು ಆಗಲಿ ಬಾ ಸಿಕ್ಕಿನ ಆಸ್ಪತ್ರೆ ಹೋಗಿದ್ದು ತೋರ್ಸ್ಕೊ ಬಂದ್ಬಿಡಕಾಯ್ತದೆ. ಬ್ಯಾಡಕದ್ ಬಿಡವ, ಒಂಚೂರು ಏನು ಜಾಸ್ತಿ ಏನಾಗಿಲ್ಲ, ಒಂಚೂರು ಮಾತ್ರ ಕತೆ, ಇನ್ನೇನು ಮಾಡೋಕತ್ತದು? ಸರಿ ಬಾ ಕುತ್ಕೊ ಬಲ್ಲಿ ಕುತ್ಕೊ. ಮಗನಿಗೆ ಸರಿಯಾಗಿ ಬರ್ಲಿಕ್ಕೆ ಬರಬಾರ್ದು. ಅದನ್ನ ಬೇಕು ಅಂತ ಏನು ಗುದ್ದಿಸ್ಲಿಲ್ಲ ಕಣವ, ಏನೋ ತಿರಿಕತ್ತಿದ್ರಡ ಹಿಂಗೆ ನಾನು ಹೊಂಟೋದ್ನಲ್ಲ ಹಂಗೆ ಬಂದು ಗುದ್ಬಿಟ್ಟಿದ್ದು. ಮುಂದೆ ನೋಡ್ಕೋಬೇಕು ಅನ್ನೋ ಜ್ಞಾನ ಇಲ್ವಾ? ಹಾಂ, ಏನಿಗೆ ಎತ್ತೆತ್ತ ನೋಡ್ಕೊ ಹೋಯ್ತಿದೆ? ನನ್ನ ಹಾಡ್ಕಳ ಪಕ್ಕದ ಮೇಲೆ ಕಣ್ಣಿದ್ದಿಲ್ವಾ? ಅಲ್ಲ ನೀನೇ ತಕ್ಕ ಕಣ್ಣ ಬಿಟ್ಕೊ ಹೋಯ್ತಿದೆ ನೀನು, ಮುಂದಕ್ಕೆ ನೋಡ್ಕೋಬೇಕು ತಾನೆ ನೀನು. ಇವತ್ತು ಚೂರಾಗಕ್ಕೆ ಸರಿ ಆಯ್ತಲ್ಲ, ಹೆಚ್ಚು ಕಡಿಮೆ ಆಗಿದ್ರೆ ಏನು ಮಾಡ್ಬೇಕಾಯ್ತು? ಯಾವ ಊರವನಂತೆ? ಯಾವನು ಯಾವನವನು ಗೊತ್ತಿಲ್ಲ ಕಣವ, ಯಾರು ಏನು ಎತ್ತ ಅಂತ. ಏನೋ ತಪ್ಪಾಯ್ತು ಅಂತ ಅಂದ್ಬಿಟ್ಟು ಆಸ್ಪತ್ರೆ ಕರ್ಕೊಯ್ತೀನಿ ತೋರಿಸ್ತೀನಿ ಅಂದ್ರು. ಬೇಡ ಅಂದೆ. ಗುದ್ಸಲ್ ಗುದ್ದಿಸ್ಬಿಟ್ಟು ಆಸ್ಪತ್ರೆ ಬೇರೆ ಕರ್ಕೊಯ್ತಾನೆ. ಏನು ದುಡ್ಡು ಹೆಚ್ಚಾಗಿರ್ತದೆ ಅವನಿಗೆ? ದರ ನಾನು ಹಾಟ್ಕೊಳ್ಳೋನ್ಗೆ ಅದಕ್ಕೆ ಗುದ್ದಿಸ್ಬಿಡೋದು, ಕಣ್ಣು ಗಿಣ್ಣು ಬಿಡ್ದಾನೆ, ಆಮೇಲೆ ಆಸ್ಪತ್ರೆ ಕರ್ಕೊಬಿಡೋದು. ಅವ್ರಿಗೇನು ಗೊತ್ತಾಗೋದು? ನೋವು ಅನುಭವಿಸೋರ್ಗೆ ಗೊತ್ತಾಗೋದು. ಸರಿ ಬಿಡು, ಹೋಗ್ಲಿ ತಾನೆ, ಇನ್ನೇನು ಮಾಡೋಕ್ಕಾಗ್ತದೆ? ನನ್ನ ಸಾಮಾನು ಏನು ತಂದಿಲ್ಲ ಕಣವ. ಅಯ್ಯೋ ನಿಮ್ಮ ಮನೆಗೆ ಬಂದಲ್ಲ ಅದೇ ಹೆಚ್ಚು ಕತೆ, ಬಾ. ಸಾಮಾನು ಗಿಮಾನು ಏನು ಬೇಡ ಕತೆ, ಬೈಲಿ ಕುತ್ಕೋ ಬೈಲಿ, ಅಂತ ಕುಡಿಲಿ ಬೇಗ. ಬೇಡ ಬೇಡ ಅಂದ್ರೆ ಕೇಳಲಿಲ್ಲ, ಹೋದೆ ತಗೋಬತ್ತೀನಿ ಸಾಮಾನು ಅನ್ಬಿಟ್ಟು ನೋಡಿ ಹೆಂಗ್ ಮಾಡ್ಕೊ ಕೂತಿದ್ದಿ ಯಾವ ಕೆಲ್ಸವಾ. ಜಯ, ನನಗೊಂಚೂರು ಫೋನ್ ಮಾಡ್ಬೇಕಾಯ್ತು. ಹಾಂ, ಹುಡ್ಕೊಬಿಟ್ನಲ್ಲ, ಬಚಾವಾಗ್ಬಿಟ್ಟವನು ದರ್ಮನ್ ಹಾಡ್ಕಳ ಅಲ್ಲ, ಬೇವರ್ಸಿ ಕಣ್ ಕಾಣ್ಲಿಲ್ವಾ? ಹಿಂಗ್ ಗುತ್ಕೊ ಹೋಗವ್ನಲ್ಲ, ಏನೋ ತೇಲ್ಕ ಹೋಯ್ತಿದ್ದೇನೋ ತೇಲ್ಕೊಂಡು ದರ್ದನ್ ಹಾಡ್ಕಳ. ಕೂಟ್ರ ನೆಟ್ಟಿಗೆ ಓಡ್ಸಕ್ ಬಂದ್ರೆ ಓಡಿಸ್ಬೇಕು, ಇಲ್ಲ ಅಂದ್ರೆ ತೆಪ್ಕೆ ಮುಚ್ಕೊಂಡು ಮನ್ಲಿರ್ಬೇಕು. ಅದ್ಬಿಟ್ಟು ಬೀದಿಲಿ ಏನು ಹೇಳಿಲ್ವಾ, ನಮ್ಮೂರ ವೈಕ್ಳುಗಳು ಪೋಲಿಗಳು ಮುಂದೆ ನೆಟ್ಟು ಕೂಟ್ ಓಡ್ಸಕ್ಕಿಲ್ಲ, ಬರಬ್ರನ್ನ ಬರಬ್ರನ್ನ ಹೋಯ್ತಾರೆ ಹುಷಾರಾಗಿ ಹೋಗುವಂತ. ಅವ ನಮ್ಮೂರವ್ರಲ್ವೇನೋ, ಅವ್ನು ಯಾವ ಊರವನಾರು ಆಗಿರ್ಲಿ ನಮ್ಗೇನು, ಆ ಕಟ್ಕೊಂಡು ನಮ್ಗೇನಾಗ್ಬೇಕು? ನನ್ನ ಮಗಳು ಗುದ್ದಿಸುಟ್ಟೋಕವನೆ ಗೂಬೆ ನನ್ನ ಮಗ. ಥೂ, ಅವನ ಹೆತ್ತು ಬೆಂಕಿ ಹಾಕ ಮೋಲ್ನಗ್ರ ಬರ. ಅವನು ಹಿಂಗೆ ಆಕ್ಸಿಡೆಂಟ್ ಆಗಿ ನಿಗ್ರು ಕಣ. ಯಾವ ಒಂಚೂರು ಆಗೈತೆ ಅದಕ್ಕೆ ಹಂಗೆ ಹೋಯ್ತದೆ ನಡಿ. ಯಪ್ಪ ಭಾರಿ ನೋಯ್ತದೆ. ಆಸ್ಪತ್ರೆಗೆ ಹೋಗದ? ಬೇಡ ಬೇಡ, ಆಸ್ಪತ್ರೆ ಬೇಡ, ಏನು ಬೇಡ ಕತೆ. ಸರಿ ಬೈರಿ, ಏನು ಉಳಿ ಕಡಗಾಗಿದ್ದದ ಒಂಚೂರು ಎಣ್ಣೆ ತಗೊಂಡು ತೀಡ್ತೀನಿ ಬೈರಿ. ಬೇಡ ಕಣವ, ನೋಯ್ತದೆ. ಅಲ್ಲ ಹಂಗಂದ್ರೆ ಹೆಂಗೆ ನೋಯ್ತದೆ ಅಂದ್ರೆ? ಇಲ್ಲ ಆಸ್ಪತ್ರೆ ಹೋಗದ ನಡಿ, ಇಂಜೆಕ್ಷನ್ ಗಿಂಜೆಕ್ಷನ್ ಏನಾದ್ರು ಮಾಡ್ಕೊ ಬರಕಾಯ್ತದೆ. ಅಲ್ಲ ಕಂಜಯ್ಯ, ಜೋರ್ಗಿರ ಗುದ್ದಿಸ್ಬಿಟ್ನಾ? ಏನೋ ಇನ್ನೆಲ್ಲರೂ ಗಾಯಿಗೆ ಆಗಿದ್ದದ ಏನು ಮಂಡಿಗಿಂಡಿ ತರ್ಸ್ಕಿಲ್ಸಿದದ ಮಳಸಂದ? ಇಲ್ಲ ಕಣವ, ಏನು ಇಲ್ಲ. ಗುದ್ದಿ ಗುದ್ದಿಸಿದ ತಕ್ಷಣವ ನಿಲ್ಸ್ಬಿಟ್ರು. ಇಲ್ಲ ಅಂದಿದ್ರೆ ಏನಾರು ಆಗ್ಬಿಡೋದು. ಬಿಡ್ತು ಬಿಡ್ತು ಅವನು ಹಬ್ಬದ ಮುಂದೆ ಇರಲಿ. ಉಣ್ಮೆ ದಿವಸ ಏನೇನೋ ಮಾತಾಡ್ಬೇಡ ಬಾಯಿಗೆ ಬಂದಂಗೆ. ಏನ್ ಮಾತಾಡಿ ನೀನು? ಕೂತ್ಕೋ ಬೈಲಿ, ಬಾ. ಅದೇ ಯಾಕೆ ನಿಂತಿದ್ದಿ? ಬೈಲಿ ಕೂತ್ಕೋ ಸತ್ತು ಸ್ವಲ್ಪ ಹೊತ್ತು. ಮುಂಡೆ ಮಗುನ್ಗೆ ಯಾರು ಸಿಕ್ನಿಲ್ವೇನೋ ಗುದ್ದಿಸಕ್ಕೆ, ನನ್ನ ಮಗಳೇ ಸಿಕ್ಕಿದ್ಲೇನೋ. ಅಯ್ಯ ಅಲ್ಲ ಕಣ್ಜಯ್ಯ, ಎದ್ದು ಇವತ್ತ ತರ ಎದ್ದಲ್ಲ, ಯಾವ ಮುಖ ನೋಡ್ದೆ ನೀನು? ಯಾರ ಮುಖ ನೋಡ್ದೆ? ಹೇಳ್ತೀನಿ ನಾನು ಬಾಲ್ದ ಮಗಳಿಗೆ, ಎದಳು ಎತ್ತಷ್ಟು ದೇವ್ರ ಫೋಟೋ ನೋಡು ಅಂತ. ಹೆಂಗ್ ಬೇಕಾಗಿ ಎದಳದು, ಹೆಂಗ್ ಬೇಕು ಅಂತ ಹೇಳಿದ ಮಾತು ಕೇಳಿರ ನೀವೆಲ್ಲವ? ಹೇಳಿದ ಮಾತಾ ಹೇಳ್ತೀನಿ. ಬಾಲ್ದ ಕಡೆಗೆ ಎದಳು, ಎತ್ತಕ್ಷಣ ದೇವ್ರ ಮುಖ ನೋಡು, ದೇವ್ರ ಫೋಟೋ ನೋಡು ಅಂತ ಕೇಳಕ್ಕಿಲ್ಲ. ಹೆಂಗೆಂಗೋ ಎದಳದು, ಹೆಂಗೆಂಗೋ ಮಾಡೋದು, ಇನ್ಯಾಕೆ ಕೇಳಾರು, ಇನ್ಯಾಕೆ ಬಡ್ದರು ಮನೇಲಿ? ಹೊಸಿ ಹೇಳಿದ ಮಾತು ಕೇಳಬೇಕು, ಕತೆ ಕೇಳಬೇಕು, ಏನೂ ಇಲ್ಲ. ಇಷ್ಟ ಬಂದಂಗೆ ಆಡೋದು ಮಟ್ಟದು.
ದೇವ್ರು ದಿಂಡ್ರಿಗೆ ಹೆಚ್ಚು ಕಡೆ ಪೂಜೆ ಮಾಡದ ಅಂದಿಯಾ? ಏನೋ ಕಾಟಾಚಾರ ಮಾಡ್ತಿದ್ದಿ, ಏನೇನು ಇಷ್ಟ ಬಂದ್ರೆ ಮಾಡಕ್ಕಿಲ್ಲ. ಇನ್ಯಾಕೆ ಮಾಡು ಅಂದರು, ಇನ್ಯಾಕೆ ಮಾಡು ಅಂದರು, ಇದಕ್ಕೆ ಅನ್ನೋದು. ಏನೋ ದೇವ್ರು ಕಾಪಾಡ್ದ, ಆ, ಏನೋ ಆಗ್ಲಿ ನಾನು ಪೂಜೆ ಮಾಡಿದಕ್ಕೋ ಏನೋ ಏನೋ ಕಾಪಾಡ್ದ. ಕೇಳಕ್ಕಿಲ್ಲ ಕೇಳಕ್ಕಿಲ್ಲ. ಸರಿ ಬಿಡವೈದಿ, ಯಾಕೆ ಹಿಂಗೆ ಕಿಚ್ಕತಿದ್ದಿ? ನಿನ್ಗೇನು ಗೊತ್ತಾಗ್ಬೇಕು? ನಿನ್ಗೇನು ಅನ್ಭವ್ಸವ್ರಿಗೆ ಗೊತ್ತು, ಅನ್ಭವ್ಸವ್ರಿಗೆ. ನಿನ್ಗೇನು ಗೊತ್ತಾಯ್ಕಿಲ್ಲ. ಮಾಡೋದೆಲ್ಲ ಮಾಡ್ಕೊ ಬಂದ್ಬಿಟ್ಟು ಹೆಂಗಂತ ಕೂತಿದ್ದಾಳೆ ನೋಡು, ಏನಾಗಿದ್ದದು ಬಿಡವ ಅಂತ. ಇನ್ನೇನಾಗ್ಬೇಕಾಯ್ತು? ಅವ್ವ, ಹೆಂಗ್ ಬೈತ ಗೊತ್ತದಲ್ಲ. ಓ ದೇವ್ರೆ, ಸದ್ಯ ಕಣಪ್ಪ. ಉಫ್, ಏನು ಕೈ ನೋಯ್ತೈತೆ, ಏನು ಮಾಡೋದು? ಆಸ್ಪತ್ರೆಗಾರು ಹೋಗದ? ಆಸ್ಪತ್ರೆಗಾರು ಜಾಸ್ತಿ ಖರ್ಚಾಯ್ತದೆ, ಒಂದು ಕಾಸು ಬೇರೆ ಇಲ್ಲ ಈಗ. ಎಷ್ಟು ತಗೊಂಡರು ಏನೋ ಬಿಡು, ಒಂಚೂರು ಉಳಿಕಣಂಗಾಗಿರ್ಬೇಕು. ಒಂದೇ ಸ್ವಲ್ಪ ಇದ್ನಲ್ಲ, ಆಗ ಹೆಂಗೋ ಉಳಿಕಣಂಗಾಗಿರ್ಬೇಕು, ಸರಿ ಆಯ್ತದೆ. ಅಪ್ಪ ಅಪ್ಪ ಬಂದರೆ ಉಳುಕ್ ತಿಡ್ಸ್ಕೋಬೇಕು. ಯಪ್ಪ, ಕೈ ಏನು ನೋಯ್ತಾ ಕೂತದೆ ಅಲ್ಲ. ಅವನು ಹೆಂಗೆ ಕಂಡು ಬಿಟ್ಕೊ ಬಂದಿದ್ದೆ? ನೆಟ್ಗಾರ ಬಿಟ್ಕೋಬೇಕು ತಾನೇ. ಬಂದು ಗುದ್ದಿಸ್ಬಿಟ್ನಲ್ಲ, ನಂಗೆ ಗೊತ್ತೇ ಆಗಲಿಲ್ಲ. ನಡ್ಕೊ ಹೋಯ್ತಾ ಇದೆ, ಅವ್ನು ಗುದ್ದಿಸಿದ್ಮೇಲೆ ನಂಗೆ ಗೊತ್ತಾಗಿದ್ದು. ಥೂ, ನೆಟ್ವರ್ಕ್ ಗಾಡಿ ಗಾಡಿ ಓಡಿಸ್ಬೇಕು. ಸುಮ್ಮನೆ ಅನ್ನ ಇವಾಗ ನನ್ನ ಜೀವ ತೆಗೆದ್ಬಿಡೋಣಲ್ಲ. ಮುಂದುವರಿಯುವುದು ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಕ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.